Khanapur ತಾಲೂಕಿನ ಗೌಳಿ ಗ್ರಾಮದಲ್ಲಿ ಶೆಟ್ಟಿನ ಕಡೆ ಕಾಲ್ನಡಿಗೆಯಲ್ಲಿ ತೆರಳುತ್ತಿದ್ದಾಗ ಪೊದೆಯಲ್ಲಿ ಅಡಗಿದ್ದ ಕಾಡು ಎಮ್ಮೆ ದಾಳಿ ನಡೆಸಿ ರೈತ ಗಾಯಗೊಂಡ ಘಟನೆ ಇಂದು ಶುಕ್ರವಾರ ಬೆಳಗ್ಗೆ 11 ಗಂಟೆ ಸುಮಾರಿಗೆ ನಡೆದಿದೆ. ಗಾಯಗೊಂಡ ರೈತನ ಹೆಸರು Prakash Krishna Guruv, ವಯಸ್ಸು 55 ಎಂದು ತಿಳಿದು ಬಂದಿದೆ. ದಾಳಿಯಲ್ಲಿ ಅವರ ಬಲಗೈ ಕಾಂದಿಯ ಬಳಿ ಭಾರೀ ಗಾಯವಾಗಿದೆ. ಅದೃಷ್ಟವಶಾತ್ ಎಮ್ಮೆ ದಾಳಿ ನಡೆಸುತ್ತಿದ್ದಂತೆ ರೈತ ಬದಿಗೆ ಬಿದ್ದು ತಪ್ಪಿಸಿಕೊಂಡಿದ್ದಾರೆ. ಮಾಹಿತಿ ಪ್ರಕಾರ, ಶುಕ್ರವಾರ ಬೆಳಗ್ಗೆ 10 ಗಂಟೆ ಸುಮಾರಿಗೆ ತಮ್ಮ ಹಳ್ಳಿಯಿಂದ ಕೆಲ ಅಂತರದಲ್ಲಿರುವ ಶೆಟ್ಟಿನ ಕಡೆ ನಡೆದುಕೊಂಡು ಹೋಗುತ್ತಿದ್ದಾಗ ಪೊದೆಯೊಳಗಿದ್ದ ಕಾಡು ಎಮ್ಮೆ ಅಚಾನಕ್ಕಾಗಿ ದಾಳಿ ನಡೆಸಿತು. ದಾಳಿಯಲ್ಲಿ ಎಮ್ಮೆ ಶೃಂಗದಿಂದ ಬಲಗೈ ಕಾಂದಿಯ ಬಳಿ ದೊಡ್ಡ ಗಾಯವಾಗಿದೆ. ದಾಳಿ ನಡೆದ ಕೂಡಲೇ ಅವರ ಪತ್ನಿ ಕರೆದು ಕೂಗಿ ಹಳ್ಳಿಗೆ ಹೋಗಿ ಜನರನ್ನ ಕರೆತಂದಿದ್ದಾರೆ. ನಂತರ ಹಳ್ಳಿಯವರು ಗಾಯಗೊಂಡ ಪ್ರಕಾಶ್ ಗುರವ್ ಅವರನ್ನ ಹಳ್ಳಿಗೆ ತಂದು ಅಲ್ಲಿ ಡೋರಿಯ ಮೂಲಕ 8-10 ಕಿಲೋಮೀಟರ್ ದೂರದ ನರಸಾ ಕಡೆ ಕರೆದೊಯ್ದು ಅಲ್ಲಿಂದ ಟೆಂಪೋ ಮೂಲಕ ಖಾನಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಭೀಮಗಡ ಅರಣ್ಯ ಸಂರಕ್ಷಣಾಧಿಕಾರಿ ಸೈಯದ್ ನದಾಫ್ ಅವರು ಭೇಟಿ ನೀಡಿ ಗಾಯಾಳುವಿನ ವಿಚಾರಣೆ ನಡೆಸಿದ್ದಾರೆ. ಘಟನಾ ಸ್ಥಳಕ್ಕೆ ಖಾನಾಪುರ ಪೊಲೀಸರು ತೆರಳಿ ಪಂಚನಾಮೆ ನಡೆಸಿದರು. ಹೆಚ್ಚಿನ ಚಿಕಿತ್ಸೆಗಾಗಿ ಗಾಯಾಳುವನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಕಳುಹಿಸಲಾಗಿದೆ. Bureau report, KMM Kannada news, Khanapur.